ಈಗ ಈ ವೈರಾಣು ಪರಿಸರದಲ್ಲಿ ಏನು ಈಗ ನಮಗೆ ಏನು ಇನ್ಫೆಕ್ಷನ್ ಅಂತ ಏನು ಕರಿತೀವಿ, ಸೋಂಕಿಸುವ ಮುಂಚೆ ಅಥವಾ ಆಮೇಲೆ ವೈರಾಣು ದನಕರುಗಳು ಸಿಗದೇ ಇದ್ದಾಗ ಪರಿಸರದಲ್ಲಿ ಎಷ್ಟು ಕಾಲ ಬದುಕೋದಕ್ಕೆ ಸಾಧ್ಯ ಇದೆ ವೈರಾಣು?
ಹ್ಞೂ ಹ್ಞೂ ಇದು ವೈರಾಣು ಅಂದರೆ ಯಾವುದೇ ವೈರಾಣು ಇರ್ಬೋದು, ಅದನ್ನು ನಾನು ಹೇಳಿದ್ನಲ್ಲ, ವೈರಾಣು ಇದು ಕೋಲ್ಡ್ ಟೆಂಪ್ರೇಚರಲ್ಲಿ ಭಾಳಷ್ಟು ದಿನ ಇರ್ತೈತೆ.
ಹ್ಞೂ
ಈಗ ನಾವು ಹೇಳಿದ್ದೆ 6 ಮಂತ್ಸ್ವರೆಗೂ ಅದು ಕೋಲ್ಡಾಗಿ ಈ 20 ಡಿಗ್ರಿಕ್ಕಿಂತ ಕಡಿಮೆ ಇದ್ದಾಗ ಅದರಲ್ಲಿ ಕಂಟಿನ್ಯೂಸ್.
ಹ್ಞೂ
ಆಮೇಲೆ ರೊಜ್ಜಿರುತ್ತೆ ಅದ್ರದ್ದು ವೈರಸ್ ಇದರಲ್ಲಿ ಏನಂದರೆ ಮಣ್ಣು ಹಸಿ ಎದ್ದಿದ್ದು ಇದರಲ್ಲಿ ಅಲ್ಲಿಯೂ ಕೂಡ ಅದು 2-3 ಮಂತ್ಸ್ ಹಿಂಗಿರುತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ಆಹಾರದ ಮೇಲೆ ಬಿತ್ತು ಅಂತ ಕೂಡ ಅಲ್ಲಿ 1-3 months 3 days 4 days ತನಕನೂ ಕಂಟಿನ್ಯೂ ಆಗಿರುತ್ತೆ.
ಹ್ಞೂ ಹ್ಞೂ
ಒಣ ಟೆಂಪ್ರೇಚರ್ ಅಂದರೆ 30 ಡಿಗ್ರಿಗಿಂತ ಮೇಲಿತ್ತು, 50 ಡಿಗ್ರಿಗಳಿತ್ತಂದರೆ ಇಮಿಡಿಯೇಟಾಗಿ ಸಾಯ್ತೈತೆ.
ಹ್ಞೂ ಸಾಯುತ್ತೆ. ಅಂದರೆ ಉಷ್ಣಾಂಶ
ಅಂದರೆ ಹೆಚ್ಚಾಗಿ ಹೆಚ್ಚಾಗಿ ಈ ರೋಗ ಕಂಡು ಬರೋದಂದ್ರೆ ನಮಗೆ ಈ ಚಳಿಗಾಲದಲ್ಲಿ ಜಾಸ್ತಿ ಬರ್ತದೆ.
50ಕ್ಕಿಂತ ಕಡಿಮೆ ಒಂದು ಆ ಒಂದು 50 ಡಿಗ್ರಿಗಿಂತ ಕಡಿಮೆ ಇರೋದು ಉಷ್ಣಾಂಶ ಸಹಿಷ್ಣುತೆ ಅದು.
30 ಡಿಗ್ರಿಗಿಂತ 30 ಡಿಗ್ರಿಗೆ ಒಳಗಿತ್ತಂದರೆ ಭಾಳಷ್ಟು ದಿನ ಅದು ಇರ್ತೈತಿ.
ಹ್ಞೂ
ಆ 30 ಡಿಗ್ರಿ ಮೇಲೆ ಆಯ್ತು ಅಂದರೆ ಡೆತ್ ಜಾಸ್ತಿ ಆಗುತ್ತೆ ವೈರಸ್ಸದ್ದು.
ಆಗುತ್ತೆ.
ಆದರೆ ಏನಾಗುತ್ತೆ ಅಂದರೆ ಆ ಟೈಮ್ನಾಗೆ ಅದಕ್ಕೆ ನಾವೇನು ಸ್ಪ್ರೆಡ್ಡಿಂಗ್ ಆ ಟೈಮ್ನಾಗ ಜಾಸ್ತಿ ಆಗುತ್ತೆ.
ಹ್ಞೂ
ಆಮೇಲೆ ಇನ್ನೊಂದು ಏನಾಗುತ್ತೆ ಅಂತಂದರೆ ನಮ್ಮ ರೈತರು ಏನು ಮಾಡ್ತಾರೆ, ಕರುಗಳಿಗೆ ಕೆಲವೊಂದು ಟೈಮು ಈ ರೋಗ ಬಂದಿರ್ತದೆ, ಆ ಹಸುಗೆ ಬಂದಿರ್ತದೆ, ಅದು ಕರುಗಳು ಮೈಲ್ಡಾಗಿ ಬಂದಿರ್ತೈತಿ. ಆ ಕರುಗಳು ಹೊಸದಾಗಿ ಕಂಡುಹಿಡಿಯೋದು ಏನಂತಂದರೆ ಯಾರು ಲಸಿಕೆ ಮಾಡಿಸೋದಿಲ್ಲ, ಕರುಗಳು ಮಾಡಿಸೋದಿಲ್ಲ.
ಹ್ಞೂ ಹ್ಞೂ
ಕೆಲವರು ಸಣ್ಣ ಕರದ ಮಾಡಿಸೋಲ್ಲ, ಬೇಡ ಅಂತ ಬಿಟ್ಬಿಡ್ತಾರೆ.
ಹ್ಞೂ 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 ಹ್ಞೂ
ಆ ಕರದಲ್ಲಿ ಏನಾಗುತ್ತೆ ಅಂದರೆ ಈ ಮ್ಯಾಂಡಿಬಲ್ ಕೆಳಗೆ ಅಲ್ಲಿ ಒಂದು ಗ್ಲ್ಯಾಂಡ್ಸ್ ಇರ್ತಾವೆ, ದವಡೆಗಳ ಕೆಳಗೆ.
ದವಡೆಗಳು.
ಆ ಗ್ಲ್ಯಾಂಡಲ್ಲೂ ಕೂಡ ರೋಗ ಇದು ವೈರಾಣು ಭಾಳಷ್ಟು ದಿನ ಇರ್ತದೆ ಅಂತ ಕಂಡುಹಿಡಿದಿದ್ದಾರೆ.
ಹ್ಞೂ
ಅದನ್ನು ಈಗ ನಾವು ಟೆಸ್ಟ್ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಯಾಕಂತಂದರೆ ಇದು ಯಾಕೆ ನಾವು ಇಷ್ಟು ಲಸಿಕೆ ಹಾಕಿದ್ರು ಮತ್ತೆ ಯಾಕೆ ಸ್ಪ್ರೆಡ್ ಆಗುತ್ತೆ ಅಂತಂದರೆ ಅದು ಈ ಲಾಲಾರಸ ಗ್ರಂಥಿ ಅಂತ ಹೇಳ್ತೀವಿ, ಸೆಲವರಿ ಗ್ಲ್ಯಾಂಡ್ಸ್ ಅಂತ ಹೇಳ್ತೀವಿ.
ಹ್ಞೂ ಅದೇ ಸಲವರಿ ಗ್ಲ್ಯಾಂಡ್ಸ್. ಹ್ಞೂ ಹ್ಞೂ
ಅಲ್ಲಿ ಅದು ಬಕ್ಕಲ್ ಮ್ಯೂಕಸ್ದಾಗ ಇದರಲ್ಲಿ ಲಾಡ್ಜ್ ಅಂದರೆ ಅಲ್ಲಿ ಇರ್ತೈತೆ ಅದು ಭಾಳಷ್ಟು ದಿನಗಟ್ಟಲೆ.
ಓಕೆ. ಹ್ಞೂ ಹ್ಞೂ
ಅದು ಏನಾಗುತ್ತೆ ಅಂದರೆ ಯಾವಾಗ ಅದಕ್ಕೆ ಸರಿಯಾದ ಸಮಯ ಬರುತ್ತೆ ಅವಾಗ ಔಟ್ ಬ್ರೇಕ್ ಆಗುತ್ತೆ.
ಹೌದು.
ಅಂದರೆ ಈಗ ನಾವು ವ್ಯಾಕ್ಸಿನ್ ಹಾಕಿಸ್ಲಿಲ್ಲ, ಆಮೇಲೆ ಅದು ಎನಿಮಲ್ಸಿಗೆ ನಾವು ಸರಿ ಕೇರ್ ಮಾಡಿರಲಿಲ್ಲ, ವೀಕ್ ಆಯಿತು, ಚಳಿಗಾಲ ಬಂತು ಅಂತಂದರೆ ಅಲ್ಲಿಂದ ಅದು ಸ್ಪ್ರೆಡ್ ಆಗುತ್ತೆ.
ಹ್ಞೂ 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 ಸ್ಪ್ರೆಡ್ ಆಗ್ತವೆ. ಸೊ ಮತ್ತೊಂದು ಕರೆ ಇದೆ. ಅಲ್ಲಾಳಸಂದ್ರದಿಂದ ಶಿವಣ್ಣ ಅವರು ಕರೆ ಮಾಡ್ತಾ ಇದ್ದಾರೆ. ಹಲೋ,
ಯಾರು ಸರ್? ನಮಸ್ತೆ ಸರ್.